Hello, I am your traditional Ayurveda, Ashtanga Yoga, acupuncture, acupressure, Panchakarma, physiotherapist Vaidya Doctor K V Mahadev. There are many reasons why people experience hair loss, including point number one, genetic hereditary hair loss is the most common cases of the hair loss worldwide. Point number two, hormone. Hormonal changes due to pregnancy, childbirth, menopause and thyroid problems can cause hair loss. Point number three, medical. Medical conditions <clears throat> like alopecia, ortho and anemia, artery, autoimmune conditions and certain infection disease can causes hair loss. Point number four, stress. Stressful events like surgeries or losing of the loved one can cause hair loss. Point number five, hair care. Hair loss can be caused by the excessive shampooing, blow drying and the chemical hair treatments like fierce and bleach. One can causes hair loss. Point number six, hairstyle that full on the hair follicle like braids, hair extensions or tight ponytails can cause hair loss. Point number seven, medication. Certain medications including blood pressure medications, gout medicines and high dose of the vitamin A causes hair loss.
Point number eight, nutritional deficiencies. Not getting enough iron, protein, biotin or zinc can cause hair loss. Point number nine, age. As people age, their hair growth slow and they are many notice some hair loss. Point number ten, other factor then can cause hair loss and uh, radiation therapy, cancer, chemotherapy, tumors, et cetera, et cetera, et cetera of the dermatal and adrenal glands problems. So can cause hair loss. So ತುಂಬ ಜನ ಪೇಷಂಟ್ಗಳು ಹೇರ್ ಲಾಸ್ಗೆ ನಮ್ಮಲ್ಲಿ ಬರ್ತಾ ಇರ್ತಾರೆ. ಸೊ ಕಾರಣ ನಿಮ್ಗೆ ಆಗಲೇ ಹೇಳಿದ್ದೀನಿ, ತುಂಬ stress life, number one stress life. ಎಲ್ಲರೂ ಭೋಗದ ಜೀವನಕ್ಕೆ ಅಡೆಪ್ಟ್ ಆಗಿ ಭೋಗದ ಜೀವನವನ್ನು ಬೇಗ ಮನಿನ ಅರ್ನ್ ಮಾಡಬೇಕು ಅನ್ನೋ ಇಂಟೆನ್ಷನಿಂದ stress life number two. So ಹೀಗೆ ನಾನು ಹೇಳಿದಾಗೆ ಹಲವಾರು deficiency, vitamin A deficiency, vitamin B, vitamin C, vitamin B twelve, vitamin B D six, iron deficiency, zinc, so folic acid, ಈ ಥರ ಹಲವಾರು ಡಿಫೆನ್ಸಿಗಳಿಂದ, ಬಿ ಟ್ವೆಲ್ ಡಿಫೆನ್ಸಿ, ಈ ಥರ ಡಿಫೆನ್ಸಿಗಳಿಂದನೂ ಸೊ ನಮ್ಮ ದೇಹಕ್ಕೆ ಬೇಕಾದಂತಹ ಪೋಷಕಾಂಶಗಳು, ಖನಿಜಾಂಶಗಳು, ಸೊ ನ್ಯೂಟ್ರಿಷ್ ನ್ಯೂಟ್ರಿಷನ್ಗಳು ಸಿಗದೇ ಇರೋದ್ರಿಂದ ಕೂಡ ಹೇರ್ ಫಾಲ್ ಆಗ್ತದೆ. ಸರಿಯಾಗಿ ನಿದ್ರೆ ಮಾಡದೇ ಇದ್ದರೆ ಹೇರ್ ಫಾಲ್ ಆಗ್ತದೆ. ಆ್ಯನ್ಸೈಟಿ, ಟೆನ್ಷನ್ನು, ಡಿಪ್ರೆಷನ್ನು, ತುಂಬ ಚಿಂತೆ ಮಾಡೋದು, ಇದರಿಂದನೂ ಕೂಡ ಹೇರ್ ಫಾಲ್ ಆಗ್ತದೆ. ಸೊ ಹೈ ಬಿ ಪಿ ಅಥವಾ ಬೇರೆ ಬೇರೆ ನಿಮ್ಮ ಕಾಯಿಲೆಗಳಿಗೆ ತಗೊತಾ ಇರುವಂತಹ ಮೆಡಿಸನ್ಸ್ ಸೈಡ್ ಎಫೆಕ್ಟಿಂದನೂ ಕೂಡ ಹೇರ್ ಫಾಲ್ ಆಗ್ತದೆ. ಸೊ ನೀವು ಸರಿಯಾಗಿ ನಿಮ್ಮ ಹೇರ್ನ ನೀವು ಕೇರ್ ಮಾಡಲಿಲ್ಲ ಅಂದರೂ ಹೇರ್ ಫಾಲ್ ಆಗ್ತದೆ. ತುಂಬ ಡಸ್ಟ್ ಇರುವಂತಹದ್ದು, ತುಂಬ ಬಿಸಿಲಲ್ಲಿ ಓಡಾಡುವಂತಹದ್ದು, ಭಾರವಾದ ವಸ್ತುಗಳನ್ನು ತಲೆ ಮೇಲೆ ಇಟ್ಕೊಳ್ಳುವಂತಹದ್ದು, ತಲೆಗೆ ಸರಿಯಾಗಿ ಆಯಿಲನ್ನು ನಿಮ್ಮ ಹೇರ್ಗೆ ಅಪ್ಲೈ ಮಾಡದಿರುವಂತಹದ್ದು, ಸೊ ಹೀಗೆ ಹಲವಾರು ಕಾರಣಗಳಿಂದ ನಾನು ಹೇಳಿದಂತಹ ಸೊ ನಿಮಗೆ ಕೆಲವೊಂದು ಹಾರ್ಮೋನ್ ಇನ್ಬ್ಯಾಲೆನ್ಸಿಂದ, ಹೀಗೆ ಹಲವಾರು ಕಾರಣಗಳಿಂದ ನಿಮಗೆ ಹೇರ್ ಫಾಲ್ ಆಗುವಂಥದ್ದು ಆಗ್ತದೆ. ಹಾಗಾಗಿ ನೀವು ನನಗೆ ಹೇರ್ ಫಾಲ್ ಆಗದಿರೋದಕ್ಕೆ ಡಾಕ್ಟ್ರೇ ಏನಾದರೂ ಆಯಿಲ್ ಇದ್ರೂ ಕೊಡಿ ಅಂತಂದರೆ, ಸೊ ನಾನು ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ವೈಟಮಿನ್ ಸಿ ಇರುವಂತಹದ್ದು ನಿಮಗೆ ಅಥವಾ ಬೇರೆ ಥರದ್ದು ಮೆಡಿಕೇಟೆಡ್ ಆಯಿಲ್ಗಳನ್ನು ಕೊಡಬಹುದು.
ಸೊ ನಿಮಗೆ ಡಿಫೆನ್ಸಿ ಏನಿದೆ ಅಂತ ನಾನು ನೋಡಬೇಕು. ನಿಮ್ಮ ಟಂಗ್ ನೋಡಬೇಕು, ನಿಮ್ಮ ಹೈ ನೋಡಬೇಕು, ನಿಮ್ಮ ಉಗುರುಗಳು ನೋಡಬೇಕು. ಐರನ್ ಡಿಫೆನ್ಸ್ ಇದೆಯಾ, ಕ್ಯಾಲ್ಸಿಯಂ ಡಿಫೆನ್ಸಿ ಇದೆಯಾ, ವೈಟಮಿನ್ ಡಿಫೆನ್ಸಿ ಇದೆಯಾ, ಅಥವಾ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗ್ತಿದೆಯಾ, ಅಥವಾ ಥೈರಾಯ್ಡ್ ಇದೆಯಾ. ಥೈರಾಯ್ಡಿಂದನೂ ಕೂಡ ನಿಮಗೆ ಸೊ ಈ ಹೇರ್ ಫಾಲ್ ಆಗುವಂತಹದ್ದು ಆಗ್ತದೆ. ಥೈರಾಯ್ಡ್ ಪ್ರಾಬ್ಲಮ್ಸ್ ಇದೆಯಾ. ಸೊ ನಿಮ್ಮ ಹಿಸ್ಟ್ರಿನ ಕೇಳಬೇಕು, ನಿಮ್ಮನ್ನು ಡೈರೆಕ್ಟಾಗಿ ನೋಡಬೇಕು. ಆಮೇಲೆ ನಿಮಗೆ ಸೊ ಏನು ಆಗಿರಬಹುದು ಅಂತೇಳಿ ಗೆಸ್ ಮಾಡಿ ಸೊ ನಿಮಗೆ ಸೂಕ್ತವಾದಂತಹ ಟ್ರೀಟ್ಮೆಂಟ್ ಏನು ಬೇಕು ಅನ್ನೋದನ್ನು ಸೊ ಕೊಡಬಹುದು. ಆ ನಂತರದಲ್ಲಿ ನಿಮಗೆ ಆಯಿಲ್ ಜೊತೆ ಬರೀ ಆಯಿಲ್ ಒಂದನ್ನೇ ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಹೇರ್ ಗ್ರೋತ್ ಆಗೋದಿಲ್ಲ. ಈ ಎಲ್ಲ ಡಿಫೆನ್ಸಿಗಳನ್ನು ನೋಡಬೇಕು, ಯಾವ ಕಾರಣದಿಂದ ನಿಮಗೆ ಕೂದಲು ಉದುರ್ತಾ ಇದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಮೆಡಿಸಿನ್ಸನ್ನು ಕೊಡಬೇಕು. ಅಟ್ಲೀಸ್ಟ್ ನೀವು ತ್ರೀ ಫೋರ್ ಮಂತ್ಸ್ ನಾವು ಕೊಟ್ಟಂತಹ ಮೆಡಿಸಿನ್ಸನ್ನು ಕಂಪಲ್ಸರಿ ತಗೋಬೇಕು. ತುಂಬ ಜನ ಏನು ಮಾಡ್ತೀರಿ ಅಂದರೆ ಒನ್ ಮಂತ್ ತಗೊತೀರಿ, ಸೆಕೆಂಡ್ ಮಂತ್ಗೆ ತಗೊಳ್ಳೋದೇ ಇಲ್ಲ, ಒಂದು ಫೋನ್ ಕಾಲು ಕೂಡ ಮಾಡೋದಿಲ್ಲ, ಮಾಯ ಆಗೋಗ್ತೀರಿ. ಸೊ ಅಷ್ಟರಲ್ಲಿ ಇನ್ಯಾರೋ ಇನ್ನೇನೋ ಹೇಳಿರ್ತಾರೆ, ಅಲ್ಲೆಲ್ಲೋ ಯೂಟ್ಯೂಬ್ನಲ್ಲಿ ಬರ್ತಾಯಿತ್ತು, ಸೊ ಅಲ್ಲಿ ಕರಡಿ ಕೂದಲು ಥರ ಬೆಳೀತದಂತೆ, ಹಾಗೆ ಹೀಗೆ ಯಾವುದು ಅಕ್ಕಿ ಪಿಕ್ಕಿ ಜನಾಂಗದವರು ಅಲ್ಲಿ ಕೊಡ್ತಿದ್ದಾರಂತೆ, ಅದೆಲ್ಲ ಕೇರಳದಲ್ಲಿ ಕೊಡ್ತಿದ್ದಾರಂತೆ, ಅವ್ರು ಹಾಕ್ಕೊಂಡಿದ್ದಾರೆ ಇವ್ರು ಹಾಕ್ಕೊಂಡಿದ್ದಾರೆ ಅಂತೇಳಿ. ಕೆಲವೊಂದು ರಾಸಾಯನಿಕಯುಕ್ತ ಕೆಮಿಕಲ್ಗಳು, ಶ್ಯಾಂಪುಗಳನ್ನು ಹಾಕೊಳ್ಳೋದ್ರಿಂದ ತುಂಬ ಹೇರನ್ನು ನೀವು ತುಂಬ ಹೊತ್ತು ಹೆಲ್ಮೆಟ್ ಹಾಕೊಳ್ಳೋದ್ರಿಂದ, ಸೊ ತುಂಬ ಕ ಫ್ಯಾನ್ ಕೆಳಗಡೆ, ಎ ಸಿ ಕೆಳಗಡೆ ಕುಂತ್ಕೊಳ್ಳೋದ್ರಿಂದನೂ ಕೂಡ ಹೇರ್ ಲಾಸ್ ಆಗ್ತದೆ. ಮತ್ತು ನಿಮ್ಮ ಸ್ಕಲ್ಗೆ, ಸೊ ನಿಮ್ಮ ಹೇರ್ ರೂಟ್ಗೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗದೇ ಇದ್ರೂ ಕೂಡ ಹೇರ್ ಫಾಲ್ ಆಗ್ತದೆ. ಸೊ ಹಾಗಾಗಿ ರೀಸನ್ ಅಂತ ತಿಳ್ಕೋಬೇಕು. ಆ ರೀಸನ್ಗೆ ನಿಮಗೆ ಒನ್ ಮಂತ್ಗೆಲ್ಲ ನಿಮಗೆ ಆ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಅಟ್ಲೀಸ್ಟ್ ಕಡಿಮೆ ಅಂದ್ರೂ ಮೂರರಿಂದ ನಾಲ್ಕು ತಿಂಗಳು ನೀವು ಮೆಡಿಸಿನ್ ಜೊತೆಯಲ್ಲಿ ಅದಕ್ಕೆ ಏನು ಸಂಬಂಧಪಟ್ಟ ಮೆಡಿಸಿನ್ಸ್ಗಳನ್ನು ನಾವು ನೋಡ್ಕೊಡ್ತೀವಿ. ಸೊ ನೀವು ಡೈರೆಕ್ಟಾಗಿ ಬರಬೇಕಾಗ್ತದೆ. ಸೊ ಈ ಡಿಫೆನ್ಸಿ ಏನಂತ ನಿಮಗೆ ಯಾವ ಪ್ರಾಬ್ಲಮ್ಸಿಂದ ಯಾವ ಕಾರಣಗಳಿಂದ ಬರ್ತಾ ಇದೆ ಅಂತ ತಿಳ್ಕೊಂಡು ಇದಕ್ಕೆ ನೀವು ಮೆಡಿಸಿನ್ ತಗೊಂಡ್ರೆ ಸೊ ನಿಮ್ಮ ಸಮಸ್ಯೆ ಖಂಡಿತ ಕ್ಯೂರ್ ಆಗ್ತದೆ. So one month two months ತಗೊಂಡು ತ್ರೀ ಮಂತ್ಸ್ ಅಥವಾ ಒನ್ ಮಂತೇ, ಇನ್ ಸೆಕೆಂಡ್ ಮಂತ್ ಬರೋದೇ ಇಲ್ಲ. ಸೊ ಅಷ್ಟರಲ್ಲಿ ನಿಮಗೆ ಇಮ್ಮಿಡಿಯೇಟಾಗಿ ನಿಮಗೆ ರಿಸಲ್ಟ್ ಬರೋದಿಲ್ಲ. ಸೊ ಹಾಗಾಗಿ ನಿಮಗೆ ಇಷ್ಟು ಡಿಫೆನ್ಸ್ಗಳಲ್ಲಿ ಯಾವ ಪ್ರಾಬ್ಲಮ್ಸ್ ಇದೆ ಅಂತ ನಾವು ಕಂಡಿಡ್ಕೋಬೇಕು. ಅದಕ್ಕೋಸ್ಕರ ನಮಗೂ ಕೂಡ ಟೈಮ್ ಬೇಕಾಗ್ತದೆ. ಮೊದಲು ಒಂದು ಐದು ಥರದ ಪ್ರಾಬ್ಲಮ್ಸ್ಗೆ ಏನಿರಬಹುದು, ನಿಮಗೆ ಐರನ್ ಡಿಫೆನ್ಸ್ ಇರ್ಬೋದಾ, ಕ್ಯಾಲ್ಸಿಯಂ ಡಿಫೆನ್ಸ್ ಇರ್ಬೋದಾ, ವೈಟಮಿನ್ ಡಿಫೆನ್ಸ್ ಇರ್ಬೋದಾ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮೆಡಿಸಿನ್ಸನ್ನು ಕೊಟ್ಟಿರ್ತೀವಿ. ಸೊ ಅದು ಬೇರೆ ರೀಸನಿಂದ ನಿಮಗೆ ಹೇರ್ ಫಾಲ್ ಆಗ್ತಾ ಇದ್ರೆ, ಸೊ ಈ ಫಸ್ಟ್ ಮಂತಿಂದ ನಿಮಗೇನು ಫಸ್ಟ್ ಮಂತು ಸೆಕೆಂಡ್ ಮಂತ್ನಲ್ಲಿ ನಿಮಗೇನು ಈ ಮೆಡಿಸಿನ್ಸಿಂದ ನಿಮಗೆ ಹೆಲ್ಪ್ ಆಗಿಲ್ಲ, ಅಂದರೆ ಸೊ ನೆಕ್ಸ್ಟ್ ಏನು ಪ್ರಾಬ್ಲಮ್ ಇರಬಹುದು ಅಂತೇಳಿ ನಾವು ಅದನ್ನು ಇನ್ಕ್ಲೂಡ್ ಸೇರಿಸಿ ಕೊಡಬೇಕಾಗ್ತದೆ. ಸೊ ಅದರಲ್ಲೂ ಬರಲಿಲ್ವಾ ಥರ್ಡ್ ಮಂತ್ಸ್ಗೆ, ಬಟ್ ನೀವು ತುಂಬ ಸರಿಯಾಗಿ ನಿದ್ರೆ ಮಾಡಲಿಲ್ಲ, ಡಿಪ್ರೆಷನ್ನು, ಟೆನ್ಷನ್ನು, ಸ್ಟ್ರೆಸ್ಸು ಈ ಥರ ಮಾಡ್ಕೋತಾ ಇದ್ದರೆ ನೀವು ಯಾವ ಮೆಡಿಸಿನ್ಸು ಮತ್ತು ಯಾವುದೇ ಆಯಿಲ್ಗಳ ಅಪ್ಲೈ ಮಾಡಿಕೊಂಡ್ರೂ ಹೆಲ್ಪ್ ಆಗೋದಿಲ್ಲ. ಅದಕ್ಕೆ ಏನು ಬೇಕು, ಅದಕ್ಕೆ ಯೋಗ ನಿದ್ರೆ ಅಥವಾ ಯೋಗ ಪ್ರಾಣಾಯಾಮ ಇದನ್ನು ಕೊಡಬೇಕಾಗ್ತದೆ. ಸೊ ನೀವು ಯಾವುದೋ ಕೆಮಿಕಲ್ ಶಾಂಪು ಮತ್ತು ಇನ್ಯಾವುದೋ ಸೋಪ್ ಹಾಕ್ಕೊಂಡು ನಾವು ಯಾವ ಮೆಡಿಸಿನ್ಸು ಯಾವ ಆಯಿಲ್ ಕೊಟ್ಟರು ಕೂಡ ಅದು ಹೆಲ್ಪ್ ಆಗೋದಿಲ್ಲ. ಸೊ ಅದನ್ನು ಸ್ಟಾಪ್ ಮಾಡಬೇಕಾಗ್ತದೆ, ಆಯಿತಾ? ಹೀಗೆ ಆ ರೋಗಿಯ ಪೇಷೆಂಟಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಅಂತ ತಿಳ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್, ರೂಟಿಗೆ ಟ್ರೀಟ್ಮೆಂಟ್ ಕೊಡಬೇಕು. ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇಲ್ವಾ, ಯಾವ ಕಾರಣದಿಂದ ಇವರು ನಿಮಗೆ ಆಗ್ತಾ ಇದೆ, ನಿಮ್ಮ ಕೌನ್ಸಿಲಿಂಗ್ ಮಾಡಬೇಕು, ನಿಮ್ಮನ್ನು ಡೈರೆಕ್ಟಾಗಿ ನೋಡಬೇಕು. ಸೊ ಆ ನಂತರ ನಿಮಗೆ ಒಂದು ತ್ರೀ ಟು ಫೋರ್ ಮಂತ್ಸ್ ನೀವು ರೆಗ್ಯುಲರ್ ಮೆಡಿಸಿನ್ಸ್ ತಗೊಂಡ್ರೆ ನಿಮ್ಮ ಏರ್ ಫಾಲ್ ಖಂಡಿತ ಸಾಲ್ವ್ ಆಗ್ತದೆ. ಈ ಹೆರಿಡಿಟ್ರಿಯಿಂದ ಬಂದಿರುವಂತಹದ್ದಾದರೆ ಸೊ ಅದಕ್ಕೇನು ಮಾಡೋಕ್ಕಾಗೋದಿಲ್ಲ. ಸೊ ಅದನ್ನು ನಾನು ನಂಬೋದಿಲ್ಲ, ಹೆರಿಡಿಟಿ ಹೆರಿಡಿಟ್ರಿಯಿಂದ ಬರುತ್ತೆ ಅನ್ನೋದು so I not believe. So ಅದನ್ನು ನಾನು ನಂಬೋದಿಲ್ಲ. ಸೊ ಹಾಗಾಗಿ ಮಿಕ್ಕ ಎಲ್ಲ ಸಮಸ್ಯೆಗಳು ಏನಿದೆ ಅದನ್ನು ತಿಳ್ಕೊಂಡು ಅದಕ್ಕೆ ನಿಮಗೆ ತ್ರೀ ಟು ಫೋರ್ ಮಂತ್ಸ್ ಮೆಡಿಸಿನ್ಸನ್ನು ನೀವು ಕಂಪಲ್ಸರಿ ತಗೋಬೇಕಾಗ್ತದೆ. ಸೊ ಹಾಗಾಗಿ ನಿಮಗೆ ಒನ್ ಮಂತ್ ಟೂ ಮಂತ್ಸಲ್ಲಿ ನಿಮಗೆ ಇಮ್ಮಿಡಿಯೇಟಾಗಿ ರಿಸಲ್ಟ್ ಬರೋದಿಲ್ಲ. ಕೆಲವರಿಗೆ ಫಾರ್ ಎಕ್ಸಾಂಪಲ್ ವೈಟಮಿನ್ ಡಿಫೆನ್ಸ್ ಇರುತ್ತೆ ಅಂತ ಇಟ್ಕೊಳ್ಳಿ, ಅಥವಾ ಕ್ಯಾಲ್ಸಿಯಂ ಡಿಫೆನ್ಸ್ ಇರುತ್ತೆ, ಐರನ್ ಡಿಫೆನ್ಸ್ ಇರುತ್ತೆ, ಅದನ್ನು ಕೊಟ್ಟಿರ್ತೀವಿ. ನಿಮಗೆ ಒನ್ ಮಂತಲ್ಲೇ ಕೂಡ ನಿಮಗೆ ಫಿಫ್ಟೀನ್ ಡೇಸಲ್ಲೇ ಕೂಡ ನಿಮಗೆ ರಿಸಲ್ಟ್ ಬರ್ಬೋದು. ಅದಲ್ಲದೆ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಆವಾಗ ನಿಮಗೆ ಸ್ಲೋ ಆಗ್ತದೆ. ಸೊ ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿಸ್ಟ್. ಸೊ ನಮ್ಮಲ್ಲಿ B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, disc slip, disc bulging, sciatica. So ನಿಮಗೆ ಬೆನ್ನು ನೋವಿನ ಸಮಸ್ಯೆ, ಇಮ್ಮಡಿ ನೋವಿನ ಸಮಸ್ಯೆ, ಮಂಡಿ ನೋವಿನ ಸಮಸ್ಯೆ, ಕುತ್ತಿಗೆ ನೋವಿನ ಸಮಸ್ಯೆ, ಬೋನ್ ಫ್ರ್ಯಾಕ್ಚರ್ ಆಗುವಂತಹವರು, P C O D, P C O S, irregular period, ಕಜ್ಜಿ, eczema, allergy, psoriasis, so jaundice, ಮತ್ತು ನಿಮಗೆ ಮೂರ್ಛೆ ರೋಗ, ಈ ಥರದ್ದು ಯಾವುದೇ ತರಹದ ಕಾಯಿಲೆಗಳಿಂದ ಇರುವವರು ಕೂಡ ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮದು ನೀವು ಗೂಗಲಲ್ಲಿ, ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮದು ನಾಲ್ಕು ಸಾವಿರಗಳ ವಿಡಿಯೋಗಳಿದೆ. ಹಲವಾರು ವರ್ಷಗಳಿಂದ, ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ಸಫರ್ ಮಾಡಿ ಎಲ್ಲೂ ಗುಣ ಕಾಲದಂಥ ಗುಣ ಕಾಣದಂತಹ ಕಾಯಿಲೆಗಳನ್ನು ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡು ಗುಣ ಕಂಡಿರುವಂತಹ ಹಲವಾರು ರೋಗಿಗಳ ಸೊ ಒಂದು ಸಂದರ್ಶನ ಇದೆ, ಅದನ್ನು ನೀವು ನೋಡಬಹುದು ನಿಮ್ಮ ನಂಬಿಕೆ ಇಲ್ಲ ಅಂದರೆ. ಸೊ ನಮ್ಮಲ್ಲಿ ಆನ್ಲೈನ್ ಯೋಗ ತರಗತಿಗಳು, ಆಫ್ಲೈನ್ ಯೋಗ ತರಗತಿಗಳು ನಡೀತಾ ಇದೆ. ಜಾಯಿನ್ ಆಗೋರು ಜಾಯಿನ್ ಆಗ್ಬೋದು. ನಿಮಗೆ ನನಗೆ ಯಾವುದೇ ಥರದ ಕಾಯಿಲೆಗಳು ಬರಬಾರ್ದು, ನಾನು ಫಿಸಿಕಲಿ ಮೆಂಟಲಿ ಸ್ಟ್ರಾಂಗ್ ಆಗಿರಬೇಕು, ನನ್ನ ಆಯಸ್ಸು ಆರೋಗ್ಯ ಚೆನ್ನಾಗಿರಬೇಕು ಅನ್ನೋ ಇಂಟೆನ್ಷನ್ ಇರೋರು ಸೊ ಕ್ಲಾಸಿಗೆ ಜಾಯ್ನ್ ಆಗಿ. ನಿಮ್ಗೆ ಯಾವುದೇ ಮೆಡಿಸಿನ್ಸ್ ಇಲ್ಲದೇ ಸೊ ನಿಮ್ಮ ಆರೋಗ್ಯ ಆಯಸ್ಸನ್ನು ಜಾಸ್ತಿ ಮಾಡ್ಕೋಬೋದು.
ಇಲ್ಲ ನಾನು ನನಗೆ ಆಸ್ತಿ ಬೇಕು, ಮನೆ ಬೇಕು, ಕಾರ್ ಬೇಕು, ಬಂಗ್ಲೆ ಬೇಕು, ಸೊ ಹಣ ಬೇಕು, ಈ ಥರ ಈ ಫಾಸ್ಟ್ ಲೈಫಿಂದ ಓಡೋರು ಮೆಡಿಸಿನ್ಸ್ ತಗೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನಮ್ಮ contact number double nine four five one two three one two six. If you have any problems please call me. ನಿಮ್ಗೆ ಯಾವುದೇ ಥರ ತೊಂದರೆ ಇದ್ರೂ ನಮ್ಮನ್ನು ಕನ್ಸಲ್ಟ್ ಮಾಡಬಹುದು. ಮತ್ತೊಮ್ಮೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಒಂಬತ್ತು ಒಂಬತ್ತು ನಾಲ್ಕು ಐದು ಒಂದು ಎರಡು ಮೂರು ಒಂದು ಎರಡು ಆರು. ಹೊರಗೇನೆ ಇರುವಂಥವ್ರಿಗೆ, ಇವಾಗ ನನಗೆ ತುಂಬ ಬೇರೆ ಬೇರೆ ಸ್ಟೇಟ್ಗಳಿಗೆಲ್ಲ ಕೊರಿಯರಲ್ಲಿ ಮೆಡಿಸಿನ್ಸ್ಗಳನ್ನು ಒಂದ್ಸಾರಿ ಬಂದು ತೋರಿಸ್ಕೊಂಡೋದ್ರೆ ನಾನು ಕಳಿಸ್ಕೊಡ್ತೀನಿ. ಆ ಥರದ ವ್ಯವಸ್ಥೆನೂ ಕೂಡ ಇದೆ. ಸೊ ಮನೆಗಳಲ್ಲೇ ತುಂಬ ಓಲ್ಡ್ ಏಜರ್ಸ್ ಇದ್ದರೆ, ನಿಮ್ಮ ಅತ್ತೆ ಮಾವ ತಂದೆ ತಾಯಿ ಬಂಧು ಬಳಗ, ಸೊ ಅವರು ತುಂಬ ವರ್ಷಗಳಿಂದ ಬೆಡ್ ಹಿಡ್ಕೊಂಡಿದ್ದಾರೆ, ಅವರು ತುಂಬ ಹಲವಾರು ಕಾಯಿಲೆಗಳಿಂದ ಸಫರ್ ಮಾಡ್ತಾರೆ. ಸೊ ಅವ್ರಿಗೆ ಆಗ್ತಿಲ್ಲ, ಮನೆಗಳಲ್ಲೂ ಕೂಡ ಬಂದು ನೋಡ್ತೀವಿ. ಕೇವಲ ತ್ಯಾಗರಾಜನಗರದ ಸುತ್ತಮುತ್ತ ಒಂದು ಎರಡು ಮೂರು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದ್ರೆ ಮಾತ್ರ, ಅದರಿಂದ ಆಚೆಗಾಗೋದಿಲ್ಲ. ಸೊ ಹೊರಗಿಂದ ಬರುವಂತಹ ಪೇಷೆಂಟ್ಗಳು ನೀವು ಯಾವ್ದಾದ್ರು ರಿಲೇಟಿವ್ಸ್ ಮನೆಯಲ್ಲಿ ಉಳ್ಕೊಳ್ಳುವಂಥ ವ್ಯವಸ್ಥೆ ಅಥವಾ ಪಿ ಜಿನಲ್ಲಿ ಉಳ್ಕೊಳ್ಳುವಂತಹ ವ್ಯವಸ್ಥೆಯನ್ನು ಮಾಡ್ಕೊಂಡು ಬರಬಹುದು. ನಾನು ನೋಡೋದಕ್ಕೆ it's very simple. ನಾನು ದೊಡ್ಡ ಹಾಸ್ಪಿಟ್ಲು ಕ್ಲಿನಿಕ್ ಇಟ್ಕೊಂಡಿಲ್ಲ. ಸೊ ಮನೆಯಲ್ಲೇ ಸೊ ನಾನು ಶಾಪ್ ಇಟ್ಕೊಂಡಿದ್ದೀನಿ, ಮನೆಯಲ್ಲೇ ಪೇಷೆಂಟ್ ನೋಡ್ತೀನಿ. ಸೊ ಹೊರಗಡೆ ರೆಗ್ಯುಲರ್ ಪೇಷೆಂಟ್ಗಳು, ಅದು ಓಲ್ಡ್ ಏಜರ್ಸ್ಗಳು ಅಥವಾ ಬೇರೆ ಮನೆಯಲ್ಲಿ ಹೇಳೋಕ್ಕಾಗದೇ ಇರುವಂತಹ ಪೇಷೆಂಟ್ಗಳು, ಇಂಥವ್ರನ್ನ ಮತ್ತು ಯೋಗ ಕ್ಲಾಸಸ್ಗಳನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ. ಸೊ ಹಾಗಾಗಿ ಹೊರಗಿಂದ ಯಾರಾದರೂ ಬರೋರು ನೀವು ಪಿ ಜಿ ಅಥವಾ ಯಾರಾದರೂ ರಿಲೇಟಿವ್ಸ್ ಮನೆಯಲ್ಲಿ ಉಳ್ಕೊಳ್ಳುವಂಥ, ಈ ನಿಮಗೆ ಡಿಸ್ಕ್ ಬಲ್ಜ್ ಆಗಿರುವಂತಹವರು, ಡಿಸ್ಕ್ ಸ್ಲಿಪ್ ಆಗಿರುವಂತಹವರು, ಇದಕ್ಕೆ ಯಾವುದಕ್ಕೂ ಖಂಡಿತ ದಯಮಾಡಿ ಸರ್ಜರಿ ಮಾಡಿಸ್ಕೋಬೇಡಿ. ಸೊ ಇದಕ್ಕೆ ಸರ್ಜರಿ ಇಲ್ಲದೇ ಕ್ಯೂರ್ ಸಾಧ್ಯ ಇದೆ, ಇನ್ಕ್ಲೂಡ್ ಕ್ಯಾನ್ಸರ್ ಅಂತ ಹೇಳ್ತಾ, ಸೊ ದಯಮಾಡಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮದು ನಾಲ್ಕು ಸಾವಿರ ವಿಡಿಯೋಗಳು ಇದೆ. ಸೊ ನಿಮಗೆ ಅಂಗೈಯಲ್ಲೇ ಆರೋಗ್ಯ, ಮನೆಯಲ್ಲೇ ಮದ್ದು, ಆಕ್ಯುಪಂಚರು, ಆಕ್ಯುಪ್ರೆಷರು, ಪಂಚಕರ್ಮ, ಎಲ್ಲ ಕಾಯಿಲೆಗಳ ಡೀಟೇಲ್ಗಳು, ನಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡಿರುವಂತಹವ್ರ ಹತ್ರ ನಾವು ಸಂದರ್ಶನ ಮಾಡಿರುವಂತಹದ್ದು ಎಲ್ಲದನ್ನು ನೀವು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಸಿಗಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯಮಾಡಿ ಬೇರೆಯವ್ರಿಗೂ ಶೇರ್ ಮಾಡಿ. ಸೊ ನಮ್ಮ ಸೇವೆ ಬೇರೆಯವ್ರಿಗೂ ತಲುಪಲಿ. ನಾವು ಎಲೆ ಮರೆ ಕಾಯಿ ಥರ ಇರೋರು. ಸೊ ಹಾಗಾಗಿ ನಾವು ತುಂಬ ಒಂದು ಸಿಂಪಲ್ಲಾಗಿ ಸೊ ನಾವು ಮನೆಯಲ್ಲೇ ಪೇಷೆಂಟ್ಗಳನ್ನು ನೋಡುವಂತಹದ್ದು, ಮನೆಯಲ್ಲೇ ಕ್ಲಿನಿಕ್ ಇಟ್ಕೊಂಡಿರುವಂತಹದ್ದು. ಸೊ ಹಾಗಾಗಿ ತುಂಬ ಜನ ಪೇಷೆಂಟ್ಗಳು ದೊಡ್ಡ ದೊಡ್ಡ ಕಾಯಿಲೆಗಳಿಂದ ಬರ್ತಾರೆ. ಇಲ್ಲಿ ನಮ್ಮನ್ನು ನೋಡಿದ ತಕ್ಷಣ ರಿಸೆಪ್ಷನ್ ಇಲ್ಲ, ಸೊ ಇದು ಜಗಮಗ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿಲ್ಲ, ಆ ಥರ ಮೈಂಡ್ ಸೆಟ್ ಮಾಡಿಕೊಂಡು ಕೆಲವ್ರಿಗೆ ಏನನ್ನಿಸ್ತದೋ ಏನೋ, ಸೊ ಬಂದವರು ಸ್ವಲ್ಪ ವಾಪಸ್ ಹೋಗ್ತಾರೆ. ಬಟ್ ಅಂಥವ್ರು ನಾವೇನು ಮಾಡೋಕ್ಕಾಗಲ್ಲ. ನಿಮಗೆ ಕಾಯಿಲೆ ಕ್ಯೂರ್ ಆಗಬೇಕು, ಅದು ಇಂಪಾರ್ಟೆಂಟೇ ಹೊರತು ಸೊ ಇಲ್ಲಿ ಡಾಕ್ಟ್ರದ್ದು ಕ್ಲಿನಿಕ್ ಹೇಗಿದೆ, ಬೇರೆ ಅದು ಎನ್ವಿರಾನ್ಮೆಂಟ್ ಹೇಗಿದೆ, ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ. ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಬೇಕು, ಅದರ ಬಗ್ಗೆ ಫೋಕಸ್ ಮಾಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಕ್ತಾಯ ಮಾಡ್ತಿದ್ದೀನಿ. ನಮಸ್ತೆ.